ನಮಸ್ಕಾರಗಳು ಭಾರತಾಂಬೆ ಮತ್ತು ಕನ್ನಡ ಎಂಬ ಜನತೆಗೆ ಮತ್ತು ನಮ್ಮ ಪರಿಸರ ಪ್ರೇಮಿಗಳಿಗೆ. ಚಿದ್ರಿಯ ಯಾವ ಕಾಲೋನಿ, ಸಂಗಮೇಶ್ವರ ಕಾಲೋನಿಯಲ್ಲಿ ಹಾವಿದೆ ಅಂತೇಳಿ ಫೋನ್ ಮಾಡಿದ್ರು. ನೋಡ್ರಿ ಯಾವ ಹಾವು ಯಾವ ರೀತಿ ಸಂರಕ್ಷಣೆ ಮಾಡ್ಬೇಕು ಅಂತೇಳಿ. ಕೆಂಪು ಕಣ್ಣಲ್ಲ ಅದು.
नहीं नहीं वहां से वहां गए। ಕೈಲಿಂದ ತೆಗಿಬೇಡ, ಅದನ್ನ ತೆಗಿಗರ ಕೈಲಿಂದ ಕೈಲಿಂದ ತೆಗಿಬೇಡ. ಆ ಕಂಟಕ್ ದಮ್ಮನ್ ಕಲ್ತೇವ.
ಹ್ಮ್ ನಾಗರ.
ಅಲ್ಲೇ ಹೋಗ್ಯದ ಅದೇ ನಡ ನಿಂತ ಅಲ್ಲೇ ನಿಂತ.
ನೋಡ್ಬೇಕು ಕಲ್ಲಿನ ಒಳಗೆ ಅದಂತ ಯಾವ ರೀತಿ ಸಂರಕ್ಷಣೆ. ಹಾಂ, ಆಭರಣ ಹಾವು. ಇದು ಕನ್ನಡದಲ್ಲಿ ಆಭರಣ ಹಾವು, ಅಲಂಕೃತ ಹಾವು ಅಂತೇಳಿ ಕರೀತಾರೆ. ಇಂಗ್ಲೀಷ್ ಒಳಗೆ ಕಾಮನ್ ಟ್ರಿಂಕೆಟ್ ಅಂತ ಹೇಳಿ, ಮರಾಠಿ ಒಳಗೆ ತಸ್ಕರ್ ಅಂತ ಹೇಳಿ, ಹಿಂದಿ ಒಳಗೆ ಅಬು ಅಲಂಕೃತ ಸಾಪ್, ಅಭಿಷೇಕ್ ಸಾಪ್ ಅಂತೇಳಿ ಕರೀತಾರೆ. ಇದ್ರೊಳಗೆ ಯಾವುದೇ ರೀತಿ ವಿಷ ಇರಲ್ಲ. ಇದು ಹೆಚ್ಚಿಗೆ ವಾಸ ಆಗೋದಂತಂದ್ರೆ ಮ ಮನೆಯಲ್ಲಿ ಅಕ್ಕಪಕ್ಕ ಕೆಂಪು ಕಲ್ಲು ಅಲ್ಲಿ ಇಲ್ಲಿ ಜಾಸ್ತಿ ವಾಸ ಆಗ್ತದೆ. ಇದ್ರಾಗ ಏನದ ಯಾವುದೇ ರೀತಿ ವಿಷ ಇರಲ್ಲ ಇದ್ರೊಳಗೆ. ನೋಡ್ಬೇಕು ಇದ್ರ ಶರೀರ ರಚನೆ. ವಿಷ ಇಲ್ರಿ, ತಗೋ ಕವರ್ ಮಾಡ್ಕೊ ಮ್ಯಾಲ ಮ್ಯಾಲ. ಏ ಇದ್ರಾಗ ಟೋಟಲ್ ವಿಷ ಇರಲ್ರಿ, ನಾನ್ ಪಾಯ್ಸನಸ್ ಅದ ಇದು. ಇದಕ್ಕೆ ಆಭರಣ ಹಾವು, ಅಲಂಕೃತ ಹಾವು ಅಂತೇಳಿ ಕರೀತಾರೆ. ಇದು ಏನು ಮಾಡ್ತದೆ ಜಾಸ್ತಿ ಸಣ್ಣ ಸಣ್ಣ ಇಲಿ ಕಪ್ಪೆ ಆಗಲಿ ಇದು ತಿನ್ನಕ್ಕೆ ಜಾಸ್ತಿ ಬರ್ತದೆ. ಗ್ರೋತ್ ಅದ ಇದು.
ಹ್ಮ್.
ಇದ್ರ ಕಲರ್ ಪೂರ್ತಿ ಏನದ ಚಾಕ್ಲೇಟಿ ಬಣ್ಣ ಅದ, ಫುಲ್ ಕಲರ್ ಅದ ಇದ್ರದ್ದು.
ಹ್ಮ್.
ಹ್ಞೂ ಈಗ ಇದು ಈಗ ಅಂತೂ ಸುರಕ್ಷಿತ ಸಂರಕ್ಷಣೆ ಮಾಡೀನಿ, ಸುರಕ್ಷಿತವಾಗಿರೋದು.
ಅವ್ರ ಮನೆಗೆ.
ಈ ಕಡೆ ತೋರಿಸ್ಲಿ ನಾವು.
ಹಾಂ, ಇದು ನಿನ್ನೆ ಹಿಡಿದಂಥ ಆಭರಣ ಹಾವನ್ನು ಸುರಕ್ಷಿತವಾದಂಥ ಈ ಅರಣ್ಯದಲ್ಲಿ ಬಿಡ್ತಾ ಇದ್ದೀನಿ. ಬಾರಮ್ಮ. ನಾನು ಸುರಕ್ಷಿತವಾಗಿ ಅರಣ್ಯದಲ್ಲಿ ಬಿಡ್ತೀನಿ. ಸರಿ, ಈ ಹಾವಂತೂ ಸುರಕ್ಷಿತವಾಗಿ ಬಿಟ್ಟೆವು. ಮತ್ತು ಇನ್ನೊಂದು ಮಾತು ನಮ್ಮ ನಿಮ್ಮ ಕರ್ತವ್ಯ ಆದಂಥದ್ದು, ಉಸಿರಿಗಾಗಿ ಪರಿಸರವನ್ನು ಸಂರಕ್ಷಿಸೋಣ ಮತ್ತು ರೈತನ ಮಿತ್ರ ಅಂತ ಹಾವುಗಳನ್ನು ಸುರಕ್ಷಿತವಾಗಿ ಸಂರಕ್ಷಿಸುವ ಮನುಷ್ಯನ ಕರ್ತವ್ಯ ಇರುತ್ತೆ. ದಯವಿಟ್ಟು ನಾವು ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.